ಸುಬ್ರಹ್ಮಣ್ಯ ಶ್ರೀ ದೇವಸ್ಥಾನಕ್ಕೆ ಮತ್ತು ಕುಮಾರ ಪರ್ವತಕ್ಕೆ ಪವಿತ್ರ ಸಂಬಂಧವಿದೆ. ವರ್ಷಂ ಪ್ರತಿ ನಡೆಯುವಂತೆ ಈ ಬಾರಿ ಬಹುಳ ಮಾರ್ಗಶಿರ ಬಹುಳ ಷಷ್ಠಿಯ ದಿನವಾದ ಜನವರಿ 2ರಂದು ಪಾದುಕೆ ಇಲ್ಲದೆ ತೆರಳುವ ಅರ್ಚಕರು ಸಮುದ್ರ ಮಟ್ಟದಿಂದ ಸುಮಾರು 4000 ಅಡಿ ಎತ್ತರವಿರುವ ಕುಮಾರ ಪರ್ವತದ ತುತ್ತತುದಿಗೆ ಪ್ರಧಾನ ಅರ್ಚಕರು ಪಾದುಕೆ ಇಲ್ಲದೆ 10 ಕಿಲೋಮೀಟರ್ ಕಾಲ್ಪಡಿಗೆಯಲ್ಲಿ ಕಲ್ಲು ಮುಳ್ಳಿನ ಹಾದಿಯಲ್ಲಿ ಸಾಗುತ್ತಾರೆ. ಕಾರ್ತಿಕ ಶುದ್ಧ ಷಷ್ಠಿಯ ದಿನ ಚಂಪಾಷಷ್ಠಿಯಂದು ಬ್ರಹ್ಮರಥೋತ್ಸವ ನಡೆದರೆ, ಮುಂದೆ ಬರುವ ಮಾರ್ಗಶಿರ ಬಹುಳ ಷಷ್ಠಿಯ ದಿನ ಕುಮಾರಪರ್ವತದಲ್ಲಿ ಕುಮಾರಪಾದಗಳಿಗೆ ಮತ್ತು ವಾಸುಕಿ ಪೂಜೆ, ಅಭಿಷೇಕ ನೆರವೇರುತ್ತಾ ಬರುತ್ತಿರುವುದು ಸಂಪ್ರದಾಯ. ವಿಜೃಂಭಣೆ ಆಚರಣೆ. ಈಗಿನ ಪ್ರಧಾನ ಅರ್ಚಕ ಸೀತಾರಾಮ ಎಡಪಡಿತ್ತಾಯರು 2003ರಿಂದ ನಿರಂತರವಾಗಿ ಕುಮಾರಪರ್ವತಕ್ಕೆ ತೆರಳಿ ಪೂಜೆ ನೆರವೇರಿಸುತ್ತಿದ್ದಾರೆ. ಈ ಹಿಂದೆ ಅರ್ಚಕರೇ ಸ್ವತಃ ಪರ್ವತದಲ್ಲಿ ಪೂಜೆಗೆ ವ್ಯವಸ್ಥೆ ಮಾಡುತ್ತಿದ್ದರು. ಆದರೆ ನಂತರ ದೇವಳದ ಆಡಳಿತ ಮಂಡಳಿ ಕುಮಾರಯಾತ್ರೆ ಎಂದು ನಾಮಕರಣ ಮಾಡಿ ವಿಜೃಂಭಣೆಯಿಂದ ಧಾರ್ಮಿಕ ಕಾರ್ಯ ನೆರವೇರಿಸಲು ಆರಂಭಿಸಿತು.
ಕುಮಾರಪರ್ವತದಲ್ಲಿ ಕುಮಾರಸ್ವಾಮಿಯು ತಾರಕಾದಿ ರಾಕ್ಷರನ್ನು ಕೊಂದು ಕತ್ತಿಯ ಅಲಗನ್ನು ಕುಮಾರಪರ್ವತದಲ್ಲಿ ಹುಟ್ಟುವ ಕುಮಾರಧಾರಾ ನದಿಯಲ್ಲಿ ತೊಳೆದನು. ಬಳಿಕ ಷಣ್ಮುಖನು ವಾಸುಕಿಯೊಂದಿಗೆ ಕುಕ್ಕೆ ಕ್ಷೇತ್ರದಲ್ಲಿ ನೆಲೆಯಾದನು ಎಂದು ಕ್ಷೇತ್ರ ಪುರಾಣ ಉಲ್ಲೇಖಿಸಿದೆ. ತಾರಕಾದಿ ರಾಕ್ಷಸರನ್ನು ಕುಮಾರಸ್ವಾಮಿ ಈ ಪರ್ವತ ಶ್ರೇಣಿಯಲ್ಲೇ ವಧೆ ಮಾಡಿದನು. ಈ ಪರ್ವತ ಶ್ರೇಣಿಯಲ್ಲೇ ತ್ರಿಮೂರ್ತಿಗಳ ಸಮ್ಮುಖದಲ್ಲಿ ಮಾರ್ಗಶಿರ ಶುದ್ಧ ಷಷ್ಠಿ ಚಂಪಾಷಷ್ಠಿ ಯ ದಿನ ದೇವೇಂದ್ರನ ಮಗಳಾದ ದೇವಸೇನೆಯನ್ನು ಷಣ್ಮುಖನಿಗೆ ವಿವಾಹ ಮಾಡಿಸಿ ಪಟ್ಟಾಭಿಷೇಕ ಮಾಡಿಸಲಾಯಿತು. ಈ ಅಭಿಷೇಕದ ನೀರು ಮುಂದೆ ಹರಿದು ಕುಮಾರಧಾರಾ ನದಿಯಾಯಿತು ಎಂದು ಪುರಾಣಗಳು ಉಲ್ಲೇಖಿಸಿವೆ. ಕುಮಾರಪರ್ವತದಲ್ಲಿ ಷಣ್ಮುಖನಿಗೆ ವಿವಾಹವಾದ ಪ್ರದೇಶದಲ್ಲಿ ಈಗಲೂ ಸುಬ್ರಹ್ಮಣ್ಯ ಪಾದಗಳು ಇವೆ. ಇದನ್ನು ಕುಮಾರಪಾದ ಎನ್ನುತ್ತಾರೆ. ಇದರ ಪಕ್ಕದಲ್ಲಿ ವಾಸುಕಿಯು ಗೋಚರಿತವಾಗುತ್ತಿದೆ. ಇದಕ್ಕೆ ಬಹುಳ ಷಷ್ಠಿಯಂದು ಪ್ರಧಾನ ಅರ್ಚಕರು ಪೂಜೆ ನೆರವೇರಿಸಿದರು. ಕುಮಾರಯಾತ್ರೆ ತಲೆತಲಾಂತರದಿಂದ ನಡೆದು ಬಂದ ಸಂಪ್ರದಾಯ.
ಮಾರ್ಗಶಿರ ಶುದ್ಧ ಷಷ್ಠಿಯಂದು ಬ್ರಹ್ಮರಥೋತ್ಸವ ನಡೆದರೆ ಬಹುಳ ಷಷ್ಠಿಯಂದು ಕುಮಾರಪರ್ವತದಲ್ಲಿ ಪೂಜೆ ನಡೆಯುತ್ತದೆ. ಕುಕ್ಕೆ ಕ್ಷೇತ್ರಕ್ಕೆ ಮತ್ತು ಕುಮಾರಪರ್ವತಕ್ಕೆ ಸಂಬಂಧವಿದೆ ಎಂದು ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡುಬಂದಿದೆ. ಆದ್ದರಿಂದ ತಲೆತಲ ಸೊನ್ನೆ ತರದಿಂದ ನಡೆದು ಬಂದ ಸಂಪ್ರದಾಯವನ್ನು ಪಾಲಿಸುತ್ತಿದ್ದೇವೆ. ಇದೀಗ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪೂಜೆಯಲ್ಲಿ ಭಾಗವಹಿಸುತ್ತಿದ್ದಾರೆ. ಭಕ್ತಾದಿಗಳು ಭಾಗವಹಿಸಿ ಸುಬ್ರಹ್ಮಣ್ಯ ದೇವರಿಗೆ ಪಾತ್ರರಾಗಿದ್ದಾರೆ. ಈ ಪೂಜಾ ಚಾರಣಕ್ಕೆ ವಿಶೇಷವಾಗಿ ಕುಮಾರಸ್ವಾಮಿ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಗಣೇಶ್ ನಾಯರ್ ಅವರ ಸಹೋದರ ಚಂದ್ರಶೇಖರ್ ನಾಯರ್ ತಮ್ಮ ವಿದ್ಯಾಸಂಸ್ಥೆಯ ಬಸ್ ಭಕ್ತಾದಿಗಳಿಗೆ ಈ ಪೂಜಾ ಕಾರ್ಯಕ್ರಮದ ಉಪಯೋಗಕ್ಕಾಗಿ ನೀಡಿರುತ್ತಾರೆ. ದೇವಸ್ಥಾನದಿಂದ ಅಧ್ಯಕ್ಷರಾದ ಮೋಹನ್ ರಾವ್ ಸುಳ್ಯ ಅಭಿನಂದನೆ ತಿಳಿಸಿದರು.
ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಿಂದ ಈ ವರ್ಷವೂ ಪ್ರಧಾನ ಅರ್ಚಕರಿಂದ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಪರವಾಗಿ ಕುಮಾರ ಪರ್ವತದಲ್ಲಿ ಪೂಜಾ ಕಾರ್ಯಕ್ರಮವನ್ನು ಪ್ರಧಾನ ಅರ್ಚಕರಾದ ಸೀತಾರಾಮ ಎಡಪಡಿತ್ತಾಯರು ನಡೆಸಿಕೊಟ್ಟಿದ್ದಾರೆ. ಈ ಪೂಜಾ ಕಾರ್ಯಕ್ರಮದಲ್ಲಿ ಸುಮಾರು 200 ಜನ ಭಕ್ತಾದಿಗಳು ಭಾಗವಹಿಸಿ ಸುಬ್ರಹ್ಮಣ್ಯನ ಕೃಪೆಗೆ ಪಾತ್ರರಾಗಿದ್ದಾರೆ. ಇದು ಒಂದು ಉತ್ತಮ ಕಾರ್ಯಕ್ರಮ. ಭಕ್ತಾದಿಗಳು ಚಾರಣ ಮೂಲಕವಾಗಿ ಕುಮಾರ ಪರ್ವತಕ್ಕೆ ಏರಿ ಅಲ್ಲಿ ಸುಬ್ರಹ್ಮಣ್ಯನ ಪೂಜೆಯಲ್ಲಿ ಭಾಗವಹಿಸಿ ವಾಪಸ್ಸು ಹಿಂತಿರುಗಿ ಬಂದಿದ್ದಾರೆ. ಈ ಚಾರಣಕ್ಕೆ ಈ ವರ್ಷ ವಿಶೇಷವಾಗಿ ಕುಮಾರಸ್ವಾಮಿ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಗಣೇಶ್ ನಾಯರ್ ಇವರು ತಮ್ಮ ಒಂದು ಬಸ್ಸನ್ನು ಭಕ್ತಾದಿಗಳಿಗೆ ಉಪಯೋಗಕ್ಕಾಗಿ ನೀಡಿರುತ್ತಾರೆ. ಗಣೇಶ್ ನಾಯರ್ ಮತ್ತು ಅವರ ಸಹೋದರ ಚಂದ್ರಶೇಖರ್ ನಾಯರ್ ಇವರಿಗೆ ಧನ್ಯವಾದಗಳನ್ನು ದೇವಸ್ಥಾನದ ವತಿಯಿಂದ ಅರ್ಪಿಸ್ತಾ ಇದ್ದೇನೆ.
ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ವರದಿ ಮಣಿಕಂಠ.